Hi friends, welcome back to our YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಬಂದು ದೇವಿಯ ನೈವೇದ್ಯಕ್ಕೆ ಪಂಚಾಮೃತ ಯಾವ ಥರ ಪ್ರಿಪೇರ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಲೈಕ್ ದ್ರಾಕ್ಷಿ ಮತ್ತು ಗೋಡಂಬಿ, ಮತ್ತು ಸ್ವಲ್ಪ ಕರ್ಡ್ ತೊಗೊಂಡಿದ್ದೀನಿ ಒಂದು ಟೇ ಎರಡು ಟೇಬಲ್ ಸ್ಪೂನಷ್ಟು. ಮತ್ತು ನಿಮ್ಮ ಮನೇಲಿ ಯಾವ್ದು ಫ್ರೂಟ್ಸ್ ಇದೆಯೋ ಅದನ್ನು ತೊಗೊಳ್ಳಿ ನೀವು. ನಾನಿಲ್ಲಿ ಪೊಮೊಗ್ರನೆಟ್ ಮತ್ತು ಆ್ಯಪಲ್ ತೊಗೊಂಡಿದ್ದೀನಿ. ಬನಾನ ಮಾತ್ರ ಇದಕ್ಕೆ ಬೇಕೇ ಬೇಕು ಪಂಚಾಮೃತಕ್ಕೆ. ಆ್ಯಂಡ್ ಹಾಗೆ ಇಲ್ಲಿ ನಾನು one table spoon of ghee ತೊಗೊಂಡಿದ್ದೀನಿ, half cup cup of milk ತೊಗೊಂಡಿದ್ದೀನಿ, ಮತ್ತು ಒಂದು two table spoon of sugar. ಮತ್ತು ಇಲ್ಲಿ ನಾನು ಮೂರು ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಆಫ್ ಹನಿ. ಇಷ್ಟೇ ಫ್ರೆಂಡ್ಸ್ ಬೇಕಾಗಿರೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಈ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂತಹ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಫಸ್ಟು ಒಂದು ಬೌಲ್ಗೆ ನಾವು ಬನಾನಾ ಮತ್ತು ಆ್ಯಪಲ್, ಪೊಮೊಗ್ರನೆಟ್ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ಸೀಸನಲ್ ಫ್ರೂಟ್ಸ್ ಲೈಕ್ ಮ್ಯಾಂಗೋ ಇದ್ದರೆ ಮ್ಯಾಂಗೋ, ಮತ್ತು ಪಪ್ಪಾಯ ಅಥವಾ ಮೆಲನ್, ಅದು ಮತ್ತು ಆರೆಂಜ್, ಮೂಸಂಬಿ ಯಾವ್ದು ಬೇಕಾದರೂ ನೀವು ಹಾಕೊಬೋದು, ತುಂಬ ಟೇಸ್ಟ್ ಇರುತ್ತೆ. ಅಂದರೆ ಇದು ದೇವರ ನೈವೇದ್ಯಕ್ಕೆ ಮಾಡ್ತಾ ಇರೋದ್ರಿಂದ ನಾವು ಯಾವುದೇ ಹಣ್ಣುಗಳನ್ನ ಹಾಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರ ಮೂರು ಫ್ರೂಟ್ಸ್ ಅವೈಲೇಬಲ್ ಇತ್ತು, ಅದಕ್ಕೋಸ್ಕರ ನಾನು ಇದರಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊತಾ ಇದ್ದೀನಿ. ನೀವು ಇದಕ್ಕೂ ಬೇಕಾದರೆ ನಿಮ್ಗೆ ಇಷ್ಟ ಆಗಿರೋ ನಟ್ಸ್ ಕೂಡ ಹಾಕೊಬೋದು. ಇದು ಆದಮೇಲೆ ನಾನು ಫುಲ್ ಎಲ್ಲ ಕೂಡ ಒನ್ಸು ಮಿಸ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ನಾನಿಲ್ಲಿ ಒಂದು ಟೂ ಟೇಬಲ್ ಸ್ಪೂನ್ ಅಥವಾ ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಒಂದು three to four table spoon of sugar ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಶುಗರ್ ಇಲ್ಲ ಅಂತ ಅಂದರೆ ಜಗ್ರಿನಾದರೂ ಹಾಕ್ಕೊಳ್ಳಿ, ಅದು ಕೂಡ ತುಂಬ ಒಳ್ಳೆಯದೇ ಅನಿಸುತ್ತೆ. ಇಲ್ಲಾಂದರೆ ಕಲ್ಸಕ್ಕರೆ ಆದರೂ ಹಾಕ್ಕೊಬೋದು. ಇಲ್ಲಿ ನಾನು ಹಾಫ್ ಕಪ್ ಅಷ್ಟು ಮಿಲ್ಕ್ ಹಾಕ್ಕೊತಾ ಇದ್ದೀನಿ. ಅದನ್ನು ಅಷ್ಟು ಹಾಕಿ ನಾವು ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಏಕೆಂದರೆ ಸಕ್ಕರೆ ಸ್ವಲ್ಪ ಕರಗಬೇಕು, ಅದಕ್ಕೋಸ್ಕರ ನಾವಿಲ್ಲಿ ಅದು ಅದು ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಇಲ್ಲಿ ನಾನು ಒನ್ ಟೇಬಲ್ ಸ್ಪೂನ್ ಆಫ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಅದನ್ನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೂಡ ತುಪ್ಪ ಮತ್ತು ಹಾಲು ಎರಡೂ ಕೂಡ ಒಂದಕ್ಕೊಂದು ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ನಾನು ಒಂದು two table spoon of curd ಹಾಕ್ತಾಯಿದ್ದೀನಿ. ಅದೆಲ್ಲನೂ ಹಾಕ್ಕೊಂಡು ಒನ್ಸ್ ಮಿಕ್ಸ್ ಮಾಡಿ.
ಇದೆಲ್ಲ ಮಿಕ್ಸ್ ಆದಮೇಲೆ ನಾನಿಲ್ಲಿ one table spoon of honey ತೊಗೊತಾ ಇದ್ದೀನಿ, ಅದನ್ನು ಹಾಕಬೇಕು. ಪಂಚಾಮೃತಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು ಹನಿ, ಹಾಲು, ಮೊಸರು, ಬಾಳೆಹಣ್ಣು, ಇದೇ ಮೇಯ್ನ್ ಇಂಗ್ರೀಡಿಯೆಂಟು. ಇಲ್ಲಿ ಕಾಯಿ ತುರಿ ಕೂಡ ಹಾಕೊಬೋದು, ನಾನು ಅದನ್ನು ಹಾಕ್ಕೊಳ್ಳಿಲ್ಲ, ನೀವು ಬೇಕಿದ್ದರೆ ಹಾಕ್ಕೊಳ್ಳಿ. ಇವಾಗ ಪಂಚಾಮೃತ ರೆಡಿಯಾಗಿದೆ. ಇದು ವರಮಹಾಲಕ್ಷ್ಮಿ ವ್ರತಕ್ಕೆ ತುಂಬ ಶ್ರೇಷ್ಠ ಅಂತಲೇ ಹೇಳ್ಬೋದು. ದೇವರಿಗೆ ನಾವು ಪೂಜೆ ಮಾಡಲಿಕ್ಕೆ ಅಥವಾ ಬೇರೆ ಯಾವುದಾದ್ರೂ ಸರಿ ಪೂಜೆ ಮಾಡಬೇಕಾದ್ರೆ ಅಥವಾ ಹಬ್ಬಗಳಲ್ಲಾದರೆ ನೈವೇದ್ಯಕ್ಕೆ ಇದು ತುಂಬ ಒಳ್ಳೆಯದು ಪಂಚಾಮೃತ. ಸೊ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಹೇಳಿ ಯಾವ ಥರ ಬಂತು ಪಂಚಾಮೃತ ಅಂತ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. See you in the next video. Bye.